ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ ನಾಲ್ಕನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಶುರು ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕತೆ ಮುಂದುವರ್ಸೋಣ ಅಲ್ವಾ? ಮೂಡಣದ ಅರಮನೆಯಿಂದ ಮೂಡಿಬಂದ ಭಾಸ್ಕರ ಎಲ್ಲರ ಬಳಿಗೆ ಮತ್ತೊಂದು ದಿನವನ್ನು ಉಡುಗೊರೆಯಾಗಿ ನೀಡಿದ್ದ. ಸರಯು ಹೊಸ ಹುರುಪಿನಿಂದಲೇ ಹೊಸ ದಿನವನ್ನು ಪ್ರಾರಂಭಿಸಿದ್ದಳು. ಸ್ವಲ್ಪ ಹೊತ್ತು ಹೊರಗಡೆ ಇದ್ದ ಗಾರ್ಡನ್ನಲ್ಲಿಯೇ ವಾಕ್ ಮಾಡುತ್ತಿದ್ದಳು. ಆ ಸಮಯದಲ್ಲಿ ಜಾಗಿಂಗ್ನಿಂದ ಹಿಂತಿರುಗಿ ಬಂದ ಸುಶಾಂತ್ ಕೂಡ ಅವಳ ಜೊತೆ ಹೆಜ್ಜೆ ಹಾಕಲು ಆರಂಭಿಸಿದ್ದ. ಅವಳ ವಿದ್ಯಾಭ್ಯಾಸದ ಬಗ್ಗೆ, ಹಿಂದಿನ ಜೀವನದ ಬಗ್ಗೆ ಆತ್ಮೀಯವಾಗಿ ವಿಚಾರಿಸಲು ಆರಂಭಿಸಿದನು. ಅದನ್ನು ತನ್ನ ಕೋಣೆಯ ಕಿಟಕಿಯಿಂದಲೇ ನೋಡಿದ ಸುಷ್ಮಾಳ ಮೊಗದಲ್ಲಿ ಅಸಮಾಧಾನ ಸ್ಪಷ್ಟವಾಗಿ ತೋರುತ್ತಿತ್ತು. ಅಕಸ್ಮಾತಾಗಿ ಕೋಣೆಯ ಕಡೆ ಕಣ್ಣು ಹಾಯಿಸಿದ ಸುಶಾಂತನಿಗೆ ಸುಷ್ಮಾಳ ಛಾಯೆ ಕಾಣಿಸಿತು. ಸುಳ್ಳು ನೆಪ ಹೂಡಿ ಸರಯೂ ಜೊತೆ ಮಾತು ನಿಲ್ಲಿಸಿ ಒಳಗೆ ಬಂದಿದ್ದ ಸುಶಾಂತ್. ಮತ್ತೆ ಒಂದಿಷ್ಟು ನಿಮಿಷದ ಅಂತರದಲ್ಲೇ ಸರಯೂ ಕೂಡ ಒಳಬಂದಿದ್ದಳು. ತಿಂಡಿ ತಿನ್ನುವಾಗ ಸರಯುವಿಗೆ ಹಿಂದಿನ ರಾತ್ರಿ ಕೇಳಿದ ಸದ್ದಿನ ನೆನಪಾಯಿತು. ಅಡಿಗೆ ಮನೆಯಲ್ಲಿ ಲಕ್ಷ್ಮಿಯನ್ನು ಬಿಟ್ಟು ಬೇರೆ ಯಾರೂ ಇರದೇ ಇದ್ದಿದ್ದರಿಂದ ಅವರ ಬಳಿ ವಿಚಾರಿಸೋಣ ಎಂದುಕೊಂಡು ಅವರ ಬಳಿ ಕೇಳಿದಳು. ರಾತ್ರಿ ಸದ್ದಾಯ್ತಾ? ಎಂಥ ಸದ್ದು? ಎಷ್ಟೊತ್ತಿಗೆ? ಅಚ್ಚರಿಯಿಂದ ಕೇಳಿದಳು ಲಕ್ಷ್ಮಿ. ಟೈಮು ಸರಿಯಾಗಿ ಗೊತ್ತಿಲ್ಲ ಆಂಟಿ, ಬಹುಶಃ ಎರಡು ಗಂಟೆ ಆಗಿರಬಹುದು. ಯಾರೋ ನಡೆದಾಡಿದ ಸದ್ದು, ಕಳ್ಳಗಿಳ್ಳ ಇರ್ಬೋದಾ ಅಂತ ಅಂದ್ಕೊಂಡೆ. ಹೊರಗೆ ಬರೋದಕ್ಕೆ ಭಯ ಆಯಿತು. ಮತ್ತೆ ಸ್ವಲ್ಪ ಹೊತ್ತಿಗೆಲ್ಲ ಸದ್ದು ನಿಂತೋಯ್ತು. ಆಮೇಲೆ ಸ್ವಲ್ಪ ಹೊತ್ತಿಗೆ ನನಗೆ ನಿದ್ದೆ ಕೂಡ ಬಂದುಬಿಡ್ತು ಎಂದಳು ಸರಯು. ಲಕ್ಷ್ಮಿ ಅವಳ ಮಾತನ್ನು ಅಲ್ಲಗೆಳೆಯುತ್ತಾ, ಯಾವುದಾದ್ರೂ ಪ್ರಾಣಿ ಇರಬೇಕು, ಟೈಗರ್ ಇದ್ದಾನಲ್ಲ ಹೊರಗೆ, ಅವನಿದ್ದಾಗ ಕಳ್ಳ ಗಿಳ್ಳ ಎಲ್ಲ ಬರೋದಕ್ಕಾಗೋದಿಲ್ಲ, ಯಾವುದಾದ್ರೂ ಚಿಕ್ಕ ಪುಟ್ಟ ಕಾಡು ಪ್ರಾಣಿ ಬಂದಿರ್ಬೋದು ಎಂದರು. ಇಲ್ಲ ಆಂಟಿ, ಅದು ಪ್ರಾಣಿ ಅಂತ ಅನ್ನಿಸ್ಲಿಲ್ಲ ಎಂದು ಸರಯು ಮಾತು ಮುಂದುವರೆಸುವ ಮುಂಚೆಯೇ ಸುಮಂತ್, ಲಕ್ಷ್ಮಿ ನಂಗೂ ತಿಂಡಿ ಕೊಡು ಎಂದು ಅಡುಗೆ ಮನೆಯೊಳಗೆ ಬಂದನು. ಅವನು ಅಲ್ಲಿಗೆ ಬಂದ ಕೂಡಲೇ ಸರಯು ಅಲ್ಲಿಂದ ಹೊರಟು ಹೋಗುವ ಅವಸರ ತೋರಿದಳು. ಕಾಡಿನ ಬಗ್ಗೆ, ಕಾಡಿನ ಪ್ರಾಣಿಗಳ ಬಗ್ಗೆ ನಿಮಗೆ ಬಹಳ ಚೆನ್ನಾಗಿಯೇ ಗೊತ್ತಿದೆ ಅಲ್ವಾ? ಅದಕ್ಕೆ ಅಲ್ಲಿ ಬಂದಿದ್ದು ಕಾಡು ಪ್ರಾಣಿ ಅಲ್ಲ ಅಂತ ಅನ್ನಿಸ್ತೇನೋ. ಸರಯುವನ್ನೇ ನೋಡುತ್ತಾ ಹೇಳಿದ ದನಿಯಲ್ಲಿ ವ್ಯಂಗ್ಯವಿತ್ತೇ ಅರಿಯದು. ಬೆಂಗಳೂರಿನ ಹುಡುಗಿಗೆ ಕಾಡಿನ ಬಗ್ಗೆ, ಕಾಡಿನ ಪ್ರಾಣಿಗಳ ಬಗ್ಗೆ ಹೇಗೆ ಗೊತ್ತಿರುತ್ತೆ ಸುಮಂತ ಎಂದು ಸರಯುವನ್ನು ವಹಿಸಿಟ್ಟುಕೊಂಡು ಬಂದರು ಲಕ್ಷ್ಮಿ. ಬೆಂಗಳೂರಾ? ಹೌದಾ? ನಾನೆಲ್ಲೋ ಇವರು ಶೃಂಗೇರಿ, ಕೊಪ್ಪ ಆ ಕಡೆಯವರು ಅಂದ್ಕೊಂಡೆ. ನೋಡೋಕೆ ಸ್ವಲ್ಪ ಮಲೆನಾಡಿನವ್ರ ಥರನೇ ಕಾಣ್ತಾರಲ್ವಾ ಎಂದು ತುಟಿ ಕೊಂಕಿಸಿ ನಗುತ್ತಾ ಹೇಳಿದಾಗ ಸರಯು ಕೈಲಿದ್ದ ತಿಂಡಿಯ ತುತ್ತು ನೆಲ ಸೇರಿತು. ಹಣೆಯ ಮೇಲೆ ಮುತ್ತಿನಂಥ ಬೆವರಹನಿಗಳು ಸಾಲುಗಟ್ಟಿದವು.
ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಡಿತ್ತಂತೆ ಅಲ್ವಾ ಸರಯು ರಾಮಕೃಷ್ಣ ಅಥವಾ ಸರಯು ಪ್ರಶಾಂತ್ ಎಂದು ಅವಳಿಗೆ ಮಾತ್ರ ಕೇಳುವಂತೆ ಹೇಳಿ, ಲಕ್ಷ್ಮಿ ತಿಂಡಿನ ನನ್ನ ರೂಮಿಗೆ ಕಳಿಸ್ಬಿಡಿ ಎಂದು ಅವನ ರೂಮಿಗೆ ಹೊರಟು ಹೋದನು. ಏನು ಮತ್ತೆ ಹೊಸ ಹುಡುಗಿಗೆ ಬಲೆ ಬೀಸ್ತಾ ಇರೋ ಹಾಗಿದೆ? ಅದು ನನ್ನ ಕಣ್ಣೆದುರಿಗೇನೆ. ಮತ್ತೆ ಇನ್ನೊಂದು ಹೆಣ್ಣಿನ ಬಾಳು ಹಾಳಾಗೋದಕ್ಕೆ ನಾನು ಬಿಡಲ್ಲ, ಸುಷ್ಮಾ ಸುಶಾಂತನನ್ನು ಬಿರುಗಣ್ಣಿನಿಂದ ನೋಡುತ್ತಾ ಹೇಳಿದಳು. ಕಾಮಾಲೆ ಕಣ್ಣಿನವ್ರಿಗೆ ಕಾಣಿಸೋದೆಲ್ಲ ಹಳದಿಯಂತೆ. ನಿನಗೆ ನಾನು ಯಾರ ಜೊತೆ ಮಾತನಾಡಿದ್ರೂ ಹಾಗೇ ಅನಿಸುತ್ತೆ. ಅದು ನಿನ್ನ ಪ್ರಾಬ್ಲಮ್. ನಿನಗೋಸ್ಕರ ನಾನು ಮುಸ್ಕು ಹಾಕ್ಕೊಂಡು ಬದುಕೋದಕ್ಕಾಗಲ್ಲ. ಗಂಡ ಹೆಂಡತಿ ಮಧ್ಯೆ ನಂಬಿಕೆನೇ ಮುಖ್ಯ. ನಮ್ಮಿಬ್ಬರ ಮಧ್ಯ ಅದೇ ಇಲ್ಲ. ಸುಶಾಂತ್ ಸಿಟ್ಟಿನಿಂದ ಮಾತು ಶುರು ಮಾಡಿ ವಿಷಾದದಿಂದ ಮುಗಿಸಿದ. ನಂಬಿಕೆ? ಹ, ನಿಮ್ಮ ಎಲ್ಲ ಕೃಷ್ಣಲೀಲೆಗಳ ಸಾಕ್ಷಿ ನನ್ನ ಕಣ್ಣೆದುರಿಗೆ ಇರಬೇಕಾದ್ರೆ ನಂಬಿಕೆ ಹೇಗುಳಿಯುತ್ತೆ? ನನ್ನ ದುರಾದೃಷ್ಟ, ಇನ್ನೂ ನಿಮ್ಮ ಜೊತೆಲೇ ಹೆಣಗಾಡ್ತಾ ಇದ್ದೀನಿ. ಮಾತು ಮುಗಿಯುತ್ತಿರುವಂತೆಯೇ ಸುಷ್ಮಾಳ ಕಣ್ಣುಗಳು ಕೊಳಗಳಾಗಿದ್ದವು. ಅವಳ ಕಣ್ಣೀರು ಕಂಡು ಮರುಗಿದ ಸುಶಾಂತ್ ಅವಳನ್ನೊಮ್ಮೆ ಬಾಚಿ ತಬ್ಬಿ ಕಣ್ಣೀರು ಒರೆಸಿ ಸಮಾಧಾನ ಮಾಡುವ ಇರಾದೆಯಿಂದ ಒಂದು ಹೆಜ್ಜೆ ಮುಂದಿಟ್ಟ. ಮನೆ ಕೆಲಸದವರೆಲ್ಲ ಇಲ್ಲೇ ನಿಂತು ತಮಾಷೆ ನೋಡೋ ಹಾಗಾಗ್ಬಿಟ್ಟಿದೆ. ನಿಮಗಂತೂ ಮನೆ ಮರ್ಯಾದೆ ಬಗ್ಗೆ ಒಂಚೂರು ಯೋಚನೆ ಇಲ್ಲ, ಸಿಟ್ಟಿನಿಂದ ಹೇಳಿದ ಸುಷ್ಮಾ ಕೋಣೆಯ ಬಾಗಿಲಲ್ಲೇ ಕೆಲಸ ಮಾಡುವಂತೆ ನೆಪ ಹೂಡಿ ಇವರ ಜಗಳದ ಕಡೆ ಕಿವಿ ಇಟ್ಟಿದ್ದ ಪೊನ್ನಿ, ಪೂವಮ್ಮ, ಬೋಜಮ್ಮ ಎಲ್ಲರ ಕಡೆ ಉರಿಯುವ ನೋಟ ಬೀರಿ ದಡಾರನೆ ಬಾಗಿಲು ಹಾಕಿದಳು. ಇವರ ಜಗಳ ಕಂಡ ಕೆಲಸದವರೆಲ್ಲ ತಮ್ಮಲ್ಲೇ ಮುಸಿ ಮುಸಿ ನಕ್ಕರು. ಇತ್ತ ಕಡೆ ಮಲೆನಾಡಿನ ಒಂದು ಹಳ್ಳಿಯಲ್ಲಿ ಅವಳು ಎಲ್ಲಿ ಹೋದ್ಲು ಅಂತ ಇನ್ನೂ ಗೊತ್ತಾಗಲೇ ಇಲ್ಲ ಅಣ್ಣ. ಅವಳಪ್ಪ ಬಾಯೇ ಬಿಡ್ತಿಲ್ಲ, ನನಗೇನೂ ಗೊತ್ತಿಲ್ಲ ಅಂತಾನೆ ಸಾಧಿಸ್ತಾ ಇದ್ದಾನೆ. ಅನುಚರನೊಬ್ಬ ಹೇಳಿದ ಮಾತನ್ನು ಕೇಳಿ ಮದ್ಯದ ಗ್ಲಾಸ್ ಬೀಸಿ ಒಗೆದ ಆ ದಾಂಡಿಗ ಜೀಪನ್ನೇರಿ ಸೀದಾ ತನ್ನತ್ತೆಯ ಮನೆ ಕಡೆ ನಡೆದ. ಅತ್ತೆ ಅತ್ತೆ ಗುಡುಗಿನಂತೆ ಗರ್ಜಿಸುವ ದನಿ ಕೇಳಿ ನಾಗಮ್ಮ ಹೆದರುತ್ತಾ ಹೊರಗೆ ಬಂದರು. ಅತ್ತೆ, ನಿನ್ನ ಮುಖ ನೋಡಿ ನಿನ್ನ ಗಂಡನ್ನ ಇನ್ನೂ ಜೀವಂತವಾಗಿ ಉಳಿಸಿದ್ದೀನಿ. ನನ್ನ ಒಳ್ಳೆತನನ ದುರುಪಯೋಗ ಮಾಡ್ಕೋಬೇಡ. ಎಲ್ಲಿದ್ದಾಳೆ ನಿನ್ನ ಮಗಳು ಹೇಳ್ಬಿಡು ಎಂದು ಗುಡುಗಿದ. ನನ್ನ ಮಗಳು ನನ್ನ ಮಗಳು ಅಂತ ಯಾಕೆ ಪದೇ ಪದೇ ಹೇಳ್ತೀಯೋ ಪ್ರಶಾಂತ? ಅವಳು ನನ್ನ ಮಗಳಲ್ಲ ಕಣೋ, ನನ್ನ ಸವತಿ ಮಗಳು ಎಂದು ಹೇಳಿ ಕೈಯಲ್ಲಿ ನೆಟಿಗೆ ಮುರಿದರು. ಅವಳು ಎಲ್ಲಿ ಓಡ್ ಹೋದ್ಲೋ, ಯಾರನ್ನು ಕಟ್ಕೊಂಡು ಓಡ್ ಹೋದ್ಲೋ ಒಂದೂ ನಂಗೆ ಗೊತ್ತಿಲ್ಲಪ್ಪ. ನನ್ನ ಗಂಡನ ಮಾತ್ರ ಏನೂ ಮಾಡಬೇಡ, ಬೇಕಾದರೆ ನಿನ್ನ ಕಾಲಿಗೆ ಬೀಳ್ತೀನಿ. ಅವಳು ಎಲ್ಲಿದ್ದಾಳೆ ಅಂತ ಒಂದು ಸಣ್ಣ ಸುಳು ಸಿಕ್ಕರೂ ಸಾಕು, ನಿನಗೇ ಮೊದಲು ತಿಳಿಸೋದು ನಾನು, ಬೇಡಿಕೆಯ ದನಿಯಲ್ಲಿ ಹೇಳಿದರು ನಾಗಮ್ಮ. ಅಲ್ಲೇ ಕುಳಿತಿದ್ದ ರಾಮಕೃಷ್ಣಯ್ಯನವರ ಕಡೆ ಕಣ್ಣು ತಿರುಗಿಸಿ, ಏಯ್ ಮಾವ, ನಿಂಗೇನು ಗೊತ್ತಿದೆಯೋ ಅದನ್ನು ಹೇಳ್ಬಿಡು. ಏನೋ ನನ್ನ ಅತ್ತೆ ಕುಂಕುಮ ಅಳಿಸದೇ ಇರಲಿ ಅಂತ ನೀನು ಸುಮ್ಮನೆ ಬಿಟ್ಟಿದ್ದೀನಿ. ಅವಳು ಓಡಿ ಹೋಗೋಕ್ಕೆ ನಿನ್ನ ಕುಮ್ಮಕ್ಕೇನಾದರೂ ಇತ್ತು ಅಂತ ಗೊತ್ತಾದರೆ ಅವತ್ತು ನಿನ್ನ ಭೂಮಿ ಮೇಲಿನ ಋಣ ಮುಗೀತು ಅಂದ್ಕೊಂಬಿಡು, ಕೈಯಲ್ಲಿ ಕತ್ತರಿಸುವಂತೆ ಸನ್ನೆ ಮಾಡುತ್ತಾ ಹೇಳಿದ ಪ್ರಶಾಂತ. ಹೂಫ್, ನಿನ್ನನ್ನು ನಿನ್ನ ಅತ್ತೆನ ಎದುರು ಹಾಕ್ಕೊಂಡು ನಾನು ಬದುಕಕ್ಕಾಗತ್ತೇನಪ್ಪ? ಅವಳು ಎಲ್ಲಿಗೆ ಹೋದ್ಲು, ಯಾವಾಗ ಹೋದ್ಲು ಗೊತ್ತಾಗಲೇ ಇಲ್ಲ. ಗೊತ್ತಾಗಿದ್ದರೆ. ಅಸಹಾಯಕತೆಯಿಂದ ಕಣ್ತುಂಬಿ ನಿಂತವರನ್ನು ಸುಮ್ಮನೆ ಒಮ್ಮೆ ನೋಡಿ ಹೋದನು. ಆಹಾಹಾಹಾಹಾ, ಓಡ್ ಹೋದ ಮಗಳ ಮೇಲೆ ಅದೇನು ಪ್ರೀತಿನೋ ಏನೋ ನಿಮಗೆ. ಚಿನಾಲಿ ತಾನು ಓಡ್ ಹೋಗಿ ನಮ್ಮನ್ನೆಲ್ಲ ನರಕದಲ್ಲಿ ಬಿದ್ದು ಒದ್ದಾಡೋ ಹಾಗೆ ಮಾಡಿಬಿಟ್ಲು. ನನ್ನ ಕಣ್ಣಿಗೆ ಬಿದ್ದಿನ ಅವಳ ತಿಥಿನೇ. ಅವಳ ಹೆಣಕ್ಕಾದರೂ ನಮ್ಮ ಪ್ರಶಾಂತನ ಕೈಲಿ ತಾಳಿ ಬಿಗಿಸ್ತೀನಿ ಎನ್ನುತ್ತಾ ಸಹಸ್ರನಾಮ ಮಾಡತೊಡಗಿದರು ನಾಗಮ್ಮ. ಈ ನರಕದಿಂದ ಪಾರಾದ ಮಗಳು ಎಲ್ಲಾದರೂ ಸುಖವಾಗಿ ಇರಲೆಂದು ಹಾರೈಸುತ್ತಿದ್ದರು ರಾಮಕೃಷ್ಣಯ್ಯ. ಬಂಗ್ಲೆಗೆ ಬಂದಿರೋ ಹೊಸ ಹುಡುಗಿ ಯಾರು ಮಾಯಾ? ಅಧಿಕಾರದ ಧ್ವನಿಯಲ್ಲಿ ಮಾಯಾಳನ್ನು ಪ್ರಶ್ನಿಸುತ್ತಿದ್ದ. ಮೊನ್ನೆ ರಾತ್ರಿ ಅರುಣನ್ ಗಾಡಿಗೆ ಅಡ್ಡ ಬಂದು ಬಿದ್ಲಂತೆ. ಬೆಂಗಳೂರಿನೋಳು, ಅನಾಥೆ, ಮತ್ತು ಅವಳ ಜೊತೆಗಿರೋದು ಸ್ನೇಹಿತೆಯ ಮಗಳಂತೆ. ಸ್ನೇಹಿತೆ ಹೋದ್ವಾರ ನಡೆದ ಆಕ್ಸಿಡೆಂಟಲ್ಲಿ ತೀರ್ ಹೋದ್ಲಂತೆ. ತನಗೆ ಗೊತ್ತಿದ್ದಷ್ಟನ್ನು ಚಾಚು ತಪ್ಪದೆ ಹೇಳಿದಳು ಮಾಯಾ. ಇನ್ನೂ ಅಂತೆ ಕಂತೆಲೇ ಇದೆಯಾ? ಅವಳು ಹೇಳಿದ್ದು ನಿಜಾನೋ ಸುಳ್ಳು ಏನೂ ವೆರಿಫೈ ಮಾಡಿಲ್ಲ ಅಂತಾಯಿತು, ಸಿಟ್ಟಿನಿಂದ ಹೇಳಿದರು. ಅವಳೊಬ್ಬ ಪಾಪದ ಹೆಣ್ಣು ಅಣ್ಣಯ್ಯ, ದಾರಿ ತಪ್ಪಿ ಇಲ್ಲಿಗೆ ಬಂದೋಳು, ಎರಡು ದಿನ ಇದ್ದು ಹೋಗ್ತಾಳೆ ಅಷ್ಟೇ, ಹಗುರಾಗಿ ಹೇಳಿದಳು ಮಾಯಾ. ಇಲ್ಲ, ಅವಳು ಹೋಗಲ್ಲ. ಅವಳಿಗೆ ರಾಯರ್ ಫ್ಯಾಕ್ಟ್ರಿಲಿ ಕೆಲಸ ಸಿಕ್ಕಿದೆ. ಮೂರು ಹೊತ್ತು ಇದೇ ಬಂಗ್ಲೆಯಲ್ಲೇ ಇರ್ತೀಯ, ಆದರೂ ನಿನಗೆ ವಿಷಯ ಗೊತ್ತಿಲ್ಲ. ನಾನು ಬಂಗ್ಲೆಯಿಂದ ದೂರ ಇರ್ತೀನಿ, ಆದರೆ ನನಗೆಲ್ಲ ವಿಷಯ ಗೊತ್ತಿದೆ. ಇದರ ಅರ್ಥ ಏನು? ನಿನ್ನ ಕೆಲಸ ನೀನು ಸರಿಯಾಗಿ ಮಾಡ್ತಿಲ್ಲ. ಇತ್ತೀಚೆಗೆ ನಿನ್ನ ಗಮನ ಬೇರೆ ಕಡೆಗೆ ಇರೋಕ್ಕೆ ಆಗಿದೆ. ಅಣ್ಣಯ್ಯನ ಸಿಟ್ಟು ತಾರಕಕ್ಕೇರಿತ್ತು. ಇಲ್ಲ ಅಣ್ಣಯ್ಯ, ಹಾಗೇನಿಲ್ಲ. ಅವಳು ಒಂದೆರಡು ದಿನ ಇರೋ ಅತಿಥಿ ಅಲ್ವಾ ಅಂತ ಗಮನ ಕೊಟ್ಟಿರಲಿಲ್ಲ ಅಷ್ಟೇ. ಇನ್ಮೇಲೆ ನಿಗಾ ಇಡ್ತೀನಿ, ಪಶ್ಚಾತ್ತಾಪದ ದನಿಯಲ್ಲಿ ಹೇಳಿದಳು ಮಾಯಾ. ನೀನೇ ನಿಗಾ ಇಡೋದು ಬೇಡ, ಆ ಕೆಲಸಕ್ಕೆ ನಾನು ಬೇರೆಯವ್ರನ್ನ ಬಿಟ್ಟಿದ್ದೀನಿ. ನಿನಗೆ ವಹಿಸಿರೋ ಕೆಲಸ ನೀನು ಅಚ್ಚುಕಟ್ಟಾಗಿ ಮಾಡು. ಹಾಗೆ ಕೆಲಸ ಮಾಡುವಾಗ ಸ್ವಲ್ಪ ಕಣ್ಣು ಕಿವಿ ಎರಡನ್ನೂ ತೆಗೆದಿಟ್ಟಿರು, ಗುಡುಗಿದರು. ಸರಿ ಅಣ್ಣಯ್ಯ. ಮಾಯಾ ಒಪ್ಪಿದರೂ ಸರಯು ಮೇಲೆ ಒಂದು ಕಣ್ಣಿಡಬೇಕೆಂದು ತೀರ್ಮಾನಿಸಿದಳು. ಸರಿಯು, ನಿನಗೆ ಇನ್ನೊಂಚೂರು ತಿಂಡಿ ಹಾಕ್ಲಮ್ಮ? ಅಕ್ಕರೆಯಿಂದ ಕೇಳಿದರು ಲಕ್ಷ್ಮಿ. ಸರಯುವಿನ ಧ್ಯಾನ ಬೇರೆಲ್ಲೋ ಇತ್ತು. ಸರಯು, ಮತ್ತೊಮ್ಮೆ ಕರೆದರು ಲಕ್ಷ್ಮಿ. ಸರಯು ಕಡೆಯಿಂದ ಯಾವ ಉತ್ತರವೂ ಬರಲಿಲ್ಲ. ಅವಳ ಹತ್ತಿರ ಬಂದು ಭುಜ ಅಲುಗಿಸಿ, ಏನಾಯಿತು ಸರಿಯು ಎಂದು ಕಾಳಜಿಯಿಂದ ಕೇಳಿದರು. ಏನಾಯ್ತು ಆಂಟಿ? ಏನಿಲ್ಲ.
ಏನೂ ಆಗಿಲ್ಲ, ತಡವರಿಸುತ್ತಾ ಉತ್ತರ ಕೊಟ್ಟಳು ಸರಯು. ಮತ್ತೆ ನಿನ್ನ ಧ್ಯಾನ ಎಲ್ಲಿದೆ? ನಾನು ಕೇಳಿದ್ದಕ್ಕೆ ಉತ್ತರನೇ ಕೊಡಲಿಲ್ಲ ಎಂದ ಲಕ್ಷ್ಮಿಗೆ, ಹೀಗೆ ಏನೋ ಯೋಚನೆ ಮಾಡ್ತಾ ಇದ್ದೆ ಆಂಟಿ ಎಂದವಳು ತಲೆ ಕೊಡವಿ, ನೀವೇನು ಕೇಳಿದ್ರಿ ಆಂಟಿ ಎಂದಳು. ಇನ್ನೊಂದು ಸ್ವಲ್ಪ ತಿಂಡಿ ಹಾಕ್ಲಾ ಮತ್ತೊಮ್ಮೆ ಕೇಳಿದರು ಲಕ್ಷ್ಮಿ. ಬೇಡ ಆಂಟಿ, ನನಗೆ ಸಾಕು ಎಂದಳು ಸರಯು. ಸರಿ ಹಾಗಾದರೆ ನಾನು ಸುಮಂತನಿಗೆ ತಿಂಡಿ ಕೊಟ್ಟು ಬರ್ತೀನಿ, ನಿನಗೆ ಕಾಫಿ ಏನಾದರೂ ಬೇಕಾದರೆ ಬೆರೆಸ್ಕೊ ಎಂದು ತಟ್ಟೆಗೆ ತಿಂಡಿ ಹಾಕಿಕೊಳ್ಳಲು ಆರಂಭಿಸಿದರು. ಲಕ್ಷ್ಮಿ ಆಂಟಿ, ನೀವು ಯಾಕೆ ಪದೇ ಪದೇ ಮೆಟ್ಲು ಹತ್ತಿ ಕಾಲು ನೋಯಿಸ್ಕೋತೀರಾ? ನಾನು ಹೋಗಿ ತಿಂಡಿ ಕೊಟ್ಟು ಬರ್ತೀನಿ ಎಂದಳು ಸರಯು. ತನ್ನ ಪೂರ್ವೋತ್ತರ ತಿಳಿದಿರುವವನ ಬಳಿ ಮಾತನಾಡುವುದು ಅವಶ್ಯಕ ಅನ್ನಿಸಿತು ಅವಳಿಗೆ. ಹಾಂ ಸರಿ, ಹಾಗೆ ಮಾಡು. ಅವನ ರೂಮು ಯಾವುದು ಅಂತ ಗೊತ್ತಲ್ವಾ? ಮೇಲ್ಗಡೆ ಎಡಗಡೆಯಿಂದ ಎರಡನೇದು ಎಂದು ಹೇಳುತ್ತಾ ಇರುವಾಗಲೇ ಮಾಯಾ ಮನೆಯೊಳಗೆ ಬಂದಳು. ಸರಿಯುವಿನೆಡೆಗೆ ಚಂದದ ನಗೆ ಬೀರಿದ ಮಾಯಾ, ಹಾಯ್ ಸರಿಯು, ತಿಂಡಿ ಆಯಿತಾ ಎಂದು ಕೇಳಿದಳು. ಹ್ಞೂ ನಂದಾಯಿತು, ನಿಮ್ಮದು ಕೇಳಿದಳು ಸರಯು. ನಂದು ಆಯಿತು ಎಂದವಳು ಸರಿಯು ಕೈಲಿದ್ದ ತಟ್ಟೆ ನೋಡಿ, ಯಾರಿಗೆ ತಿಂಡಿ, ಸುಷ್ಮಾ ಅವ್ರಿಗಾ ಎಂದು ಕೇಳಿದಳು. ಅದು ನನಗೆ ಸ್ವಲ್ಪ ಕಾಲು ನೋವಿತ್ತು, ಅದಕ್ಕೆ ಸುಮಂತನಿಗೆ ಈ ತಟ್ಟೆ ಕೊಟ್ಟು ಬಾ ಅಂತ ನಾನು ಹೇಳಿದೆ ಅಳುಕುತ್ತಾ ಹೇಳಿದರು ಲಕ್ಷ್ಮಿ. ಏನು ಲಕ್ಷ್ಮಿ, ನಿಮಗೆ ಗೊತ್ತಲ್ವಾ ಸುಮಂತ ಹೇಗೆ ಅಂತ? ಯಾವಾಗ ಅವನ ಮೂಡು ಹೇಗಿರುತ್ತೋ ಯಾರಿಗೆ ಗೊತ್ತು? ಪಾಪ ಮನೆಗೆ ಗೆಸ್ಟ್ ಬ್ಯಾಗ್ ಬಂದಿರೋರು ಅವನ ಕೈಲಿ ಬೈಸ್ಕೊಳ್ಳೋ ಹಾಗಾದರೆ ಕಷ್ಟ, ಹುಬ್ಬುಗಂಟಿಕೆ ಹೇಳಿದವಳು ಸರಿಯು ಕೈಲಿದ್ದ ತಟ್ಟೆ ತನ್ನ ಕೈಗೆ ತೆಗೆದುಕೊಳ್ಳುತ್ತಾ, ಕೊಡಿ ಸರಿಯು, ನಾನು ಹೇಗಿದ್ರೂ ಅವನ ಕೋಣೆಗೆ ಹೋಗ್ತಿದ್ದೀನಿ, ನಾನೇ ಕೊಡ್ತೀನಿ ಎಂದಳು. ಸುಮಂತನ ಜೊತೆ ಮಾತನಾಡುವ ಅವಕಾಶ ತಪ್ಪಿದ್ದಕ್ಕಾಗಿ ಸರಯು ಚಡಪಡಿಸಿದಳು. ಮತ್ತೊಮ್ಮೆ ಯಾವಾಗ ಆ ಅವಕಾಶ ಸಿಗುವುದೋ ಎಂದು ಯೋಚಿಸತೊಡಗಿದಳು. ಬನ್ನಿ ಮೇಡಮ್, ನೀವೇ ತಿಂಡಿ ತರ್ತೀರಾ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಎಂದು ಲ್ಯಾಪ್ಟಾಪ್ನಲ್ಲಿ ಹುದುಗಿದ್ದ ಸುಮಂತ್ ಹೆಜ್ಜೆಯ ಸದ್ದನ್ನು ಕೇಳಿ ಕತ್ತೆತ್ತಿ ನೋಡದೆ ಹೇಳಿದ. ಹೇಗೆ ಗೊತ್ತಾಯಿತು ಸುಮಂತ್ ನಾನೇ ಅಂತ ಎಂಬ ಮಾಯಾಳ ದನಿ ಕೇಳಿ ಸರಿಯು ಬಂದಿರುವುದು ಎಂದು ತಿಳಿದುಕೊಂಡಿದ್ದ ಸುಮಂತ್ ಗಲಿಬಿಲಿಯಿಂದ ಕತ್ತೆತ್ತಿ ನೋಡಿದ. ಹೇಳು ಸುಮಂತ್, ನಾನೇ ಅಂತ ಹೇಗೆ ಗೊತ್ತಾಯಿತು ಮತ್ತೆ ಕೇಳಿದಳು ಮಾಯಾ. ಅದು ನಿನ್ನ ಪರ್ಫ್ಯೂಮು, ನಿನ್ನ ಪರ್ಫ್ಯೂಮಿಂದ. ಲಕ್ಷ್ಮಿ ಪರ್ಫ್ಯೂಮ್ ಹಾಕೋಲ್ಲ ಅಲ್ವಾ, ಹಾಗಾಗಿ ನೀನೇ ಬಂದಿರೋದು ಅಂತ ಅಂದ್ಕೊಂಡೆ ಎಂದ. ಹಾಗಾ, ನಾನೆಲ್ಲೋ ನಿನ್ನ ಹೃದಯದ ಬಡಿತ ನಾನು ಬಂದಿದ್ದರಿಂದ ಹೆಚ್ಚಾಗಿ ಹೋಯಿತು, ಹಾಗಾಗಿ ನೀನೇ ಬಂದಿದ್ದು ಅಂತ ಗೊತ್ತಾಯಿತು ಅಂತ ರೊಮ್ಯಾಂಟಿಕ್ಕಾಗಿ ಹೇಳ್ತೀಯಾ ಅಂದ್ಕೊಂಡಿದ್ದೆ, ಮೂತಿ ಉಬ್ಬಿಸಿ ಹೇಳಿದಳು ಮಾಯಾ. ಓಹೋ ಹೋ, ಹೋಲ್ಡ್ ಆನ್, ನಾನಷ್ಟೆಲ್ಲ ರೊಮ್ಯಾಂಟಿಕ್ ಅಲ್ಲ, ನೀನು ಏನೇನೋ ಕನಸಿಟ್ಕೊಳ್ಬೇಡ ಎಂದು ಹೇಳುತ್ತಾ ತಿಂಡಿ ತಿನ್ನಲು ಆರಂಭಿಸಿದ. ಅವನ ಮನ ಮಾತ್ರ ಕೆಳಗಡೆ ಇದ್ದ ಸರಿಯುವಿನ ಬಗ್ಗೆ ಯೋಚಿಸುತ್ತಿತ್ತು.
ಇತ್ತ ಪೆಚ್ಚಾಗಿ ನಿಂತಿದ್ದ ಸರಯುವಿನ ಬಳಿ ಬಂದ ಸುಷ್ಮಾ, ನೀನಿನ್ನೂ ಇದೇ ಮನೇಲಿದೀಯಾ? ಆದಷ್ಟು ಬೇಗ ನಿನ್ನ ನೆಲೆ ನೀನು ಕಂಡುಕೊಂಡ್ರೆ ಒಳ್ಳೆಯದು ಎಂದು ಒರಟಾಗಿ ಹೇಳಿ ಹೋದಳು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕತೆ ಮುಂದಿನ ಭಾಗದಲ್ಲಿ. ಕಥೆಯಲ್ಲಿ ಏನಾದರೂ ಗೊಂದಲವಾಗ್ತಾ ಇದೆಯಾ ಅಥವಾ ಕುತೂಹಲ ಮೂಡಿಸೋ ಹಾಗಿದೆಯಾ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ದಯವಿಟ್ಟು ಹೇಳಿ. ಹಾಗೆ ಮುಂದಿನ ಎಪಿಸೋಡ್ನ ನೋಟಿಫಿಕೇಷನ್ ಪಡೆಯೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.